ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ, ಷಡ್ಯಂತ್ರ ಆರೋಪ. ಇವತ್ತು ಧರ್ಮಸ್ಥಳಕ್ಕೆ pawan kalyan ಭೇಟಿ ನೀಡೋದು ಅನುಮಾನ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇವತ್ತು ಭೇಟಿ ನೀಡ್ತಾರೆ ಅಂತ ಹೇಳ್ತಾ ಇದ್ರು, ಬಟ್ ಈಗ ಸಿಗ್ತಿರುವಂಥ ಮಾಹಿತಿ ಪ್ರಕಾರ ಭೇಟಿ ನೀಡುವಂಥದ್ದು ಡೌಟು. ಆಂಧ್ರ ಉಪಮುಖ್ಯಮಂತ್ರಿ DCM ನಟ pawan kalyan ಪವನ್ ಭೇಟಿ ಬಗ್ಗೆ ಧರ್ಮಸ್ಥಳ ಪೊಲೀಸರಿಗೆ ಇಂಟಿಮೇಷನ್ ಅನ್ನೋದು ಬಂದಿಲ್ಲ. ನಾರ್ಮಲ್ ಆಗಿ ಯಾವುದಾದ್ರೂ ಸೆಲೆಬ್ರಿಟಿಗಳು ಅಥವಾ ಪೊಲಿಟಿಷಿಯನ್ಸ್ಗಳು, ಹೈಲಿ ಪ್ರೊಫೈಲ್ ಇರುವಂಥ ವ್ಯಕ್ತಿಗಳು ಬರ್ತಾರೆ ಅಂತ ಅಂದಾಗ ಆ ದೇವಸ್ಥಾನದ ಆಡಳಿತ ಮಂಡಳಿಗೆ ಮತ್ತು ಆ ಲಿಮಿಟ್ಸ್ನಲ್ಲಿರುವಂಥ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ನೀಡಬೇಕಾಗತ್ತೆ, ಅಂದರೆ ಭದ್ರತೆಯನ್ನು ವಹಿಸ್ಕೊಳ್ಬೇಕಾಗತ್ತಲ್ವಾ. ಸೊ ಆ ಭದ್ರತೆಯ ವ್ಯವಸ್ಥೆ ಅಂತ. ಬಟ್ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಮಾಹಿತಿ ಅನ್ನೋದು ಬಂದಿಲ್ವಂತೆ. ಅಧಿಕೃತ ಪ್ರವಾಸ ವೇಳಾಪಟ್ಟಿಯನ್ನು ನೀಡಿಲ್ಲ. ಆದರೆ pawan kalyan ಬೆಂಬಲಿಗರು ಒಂದು ಕಾರ್ಯಕ್ರಮ ನಿಗದಿ ಮಾಡ್ಕೊಂಡಿದ್ರಲ್ಲ, ಆ ಕಾರ್ಯಕ್ರಮ ಇವತ್ತು ಸಂಜೆ 4 ಗಂಟೆಗೆ ದೇವಸ್ಥಾನದ ಮುಂಭಾಗ ನಡೆಯುತ್ತೆ. ಇವತ್ತು ದೇವಸ್ಥಾನದ ಮುಂಭಾಗ ಆರತಿ ಕಾರ್ಯಕ್ರಮವನ್ನು ಬೆಂಬಲಿಗರು ಇಟ್ಕೊಂಡಿದ್ದಾರೆ. ಸೊ pawan kalyan ಅವರ ಬೆಂಬಲಿಗರು ಆ ಕಾರ್ಯಕ್ರಮ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಬಟ್ ಅದಕ್ಕೆ pawan kalyan ಅವರ ಆಗಮನ ಆಗತ್ತಾ, ಹಾಜರಾಗ್ತಾರಾ ಅನ್ನೋದ್ರ ಬಗ್ಗೆ ಈ ಕ್ಷಣದವರೆಗೂ ಯಾವುದೇ ರೀತಿಯಾದಂಥ ಮಾಹಿತಿ ಬಂದಿಲ್ಲ. ಸೊ ಹಾಗಾಗಿ ಇವತ್ತು ಬರೋದು ಬಹುತೇಕವಾಗಿ ಡೌಟು, ಅನುಮಾನ ಅನ್ನೋದನ್ನು ಹೇಳಲಾಗ್ತಾ ಇದೆ.